ಇವತ್ತು ಬೆಳಿಗ್ಗೆಯಿಂದ ಸುಮಾರು ಹತ್ತು ಗಂಟೆಯಿಂದ ನನ್ನ ಕಚೇರಿನಲ್ಲೇ ಜನರು ನೋಡ್ಕೊಂಡಿದ್ದೆ. ನಾನಿವತ್ತು ಮಧ್ಯಾಹ್ನ ಮೇಲೆ ಆಲ್ಮಟ್ಟಿನಲ್ಲಿ ಒಂದು ರೈಲ್ವೆದವ್ರದ್ದು ಒಂದು ಅಂಡರ್ ಪಾಸಿನ ಸಲುವಾಗಿ ಜನರದ್ದು ಭಾಳ ಒತ್ತಡ ಅದ, ಅಲ್ಲಿ ಇನ್ಸ್ಪೆಕ್ಷನ್ ಬರ್ತೇವೆ ಅಂಥೇಳಿ ನಾನು ಹೇಳಿ ಹೊರಟಿದ್ದೆ. ಹೊರಡ್ರು ಹೊರಡು ಮುಂದೆ ಒಬ್ಬರು ಪಾಪ ಅವನೊಬ್ಬ ಬಡ ಮನುಷ್ಯ ಸಾಹೇಬ್ ಒಂದು ಸೌನ್ ಅಳ್ಳಕತ್ತಕ್ಕ ಇದರಲ್ಲಿ ಫೋನ್ ಅಳ್ಳಕತ್ತ ಸಿಟ್ಟಲ್ಲಿ ಅತ್ತ. ಏ ಯಾಕೋ ತಮ್ಮ ಏನಾಯಿತು ಅಂದನ. ಸಾಹೇಬ್ರೇ ಏನಿಲ್ಲ, ನಾವು ಅತ್ಯಂತ ಬಡವದೀನಿ, ಸುಮಾರು ಒಂದು ಎರಡು ನೂರ ಎಪ್ಪತ್ತು ಜನ ನರೇಗಾದಾಗ ನಾವು ಔಟ್ಸೋರ್ಸ್ ಮೇಲೆ ನಾವು ಕೆಲಸ ಮಾಡ್ಲಕತ್ತಿದ್ದೆವು. ನಮಗೆ ಆರು ತಿಂಗಳಿಂದ ಒಂದು ರೂಪಾಯಿನೂ ನಮಗೆ ಪಗಾರಿಲ್ಲ, ನಾವು ಏನು ಮಾಡೋದು ರೀ ಸಾಹೇಬ್ರೆ, ಉರ್ಲು ಹಾಕೊಳ್ಳೋನು ನಾವು ಅಂಥೇಳಿ ನನಗೆ ಹೇಳಿದ ಮೇಲೆ ನಾನು ಭಾಳ ಕೆಟ್ಟ ಅನ್ನಿಸ್ತು. ನಾ ತಕ್ಷಣ ಜೋಶಿ ಅವರಿಗೆ ನಾನು ಫೋನ್ ಮಾಡಿ ಒಂದು ಸ್ವಲ್ಪ ಎಲ್ಲ ಸ್ನೇಹಿತರಿಗೆ ಹೇಳಪ್ಪ, ಒಂದು ನಾವು ವಾಪಸ್ ಬರ್ತೀನಿ ಅಂಥೇಳಿ ನಾನು ವಾಪಸ್ ಬಂದೆ. ಎಂಥ ನ್ಯಾಯ ರೀ ಇದು? ಹಾಂ, ಆರು ತಿಂಗಳಿಂದ ಇಂಥ ಜನರಿಗೆ ಪಗಾರಿಲ್ಲ ಅಂದರೆ ಹೆಂಗೆ? ಆಮೇಲೆ ನಿನ್ನೆ ರಾ ನಿನ್ನೆ ಇಲ್ಲ ಇವತ್ತು ಬೆಳಗ್ಗೆ ಆರೂವರೆಗೆ ನಾ ಯೂಶ್ವಲಿ ವಾಕ್ ಮಾಡ್ತಿರ್ತೀನಿ. ಆರೂವರೆ ಏಳು ಗಂಟೆ ಸುಮಾರು ನಮ್ಮ ಇಂಚಗೇರಿ ಕಡೆ ಜನ ಫೋನ್ ಮಾಡಿದ್ರು, ಹಳ್ಳಿ ಜನ. ಸಾಹೇಬ್ರೆ ನಮ್ಗೆ ಕುಡಿಲಕ್ಕ ನಾಲ್ಕು ದಿವಸದಿಂದ ಹೊಟ್ಟೆ ನೀರಿಲ್ಲ ಅಂದರು. ಈ ಆಯಿತು, ಈಗ ಆರು ಗಂಟೆ ಆಗ್ಯದಪ್ಪ, ನೀ ಬೆಳಿಗ್ಗೆ ನೀ ಆರೂವರೆ ಏಳು ಹಾಲು ಬಂದದ, ಈಗ ಹೇಳಿದ್ರೆ ಯಾರೂ ಸಿಗೋದಿಲ್ಲ, ನಾನು ಒಂಬತ್ತುವರೆ ಮೇಲೆ ನಾನು ವಿಚಾರ ಮಾಡಿ ನಾನು ಹೇಳ್ತೀನಿ ಅಂತ ಹೇಳಿದೆ. ಒಂಬತ್ತುವರೆಗೆ ನಾನು ಕನ್ಸರ್ನ್ಡ್ ಅಧಿಕಾರಿಗಳಿಗೆ ಜಿಲ್ಲಾ ಪಂಚಾಯತಿಯವ್ರಿಗೆ ಫೋನ್ ಮಾಡಿದ್ರೆ, ಇಂಡಿ ತಾಲೂಕಿನವ್ರಿಗೆ, ಸಾಹೇಬ್ರೇ ಅವ್ರಿಗೆ ಸುಮಾರು ನಾಲ್ಕು ತಿಂಗಳಿಂದ ಅವ್ರಿಗೆ ಪಗಾರಿಲ್ಲ, ಆದರೆ ಅವರು ಆ ಒಟ್ಟರು ಪಗಾರ ಕೊಡುತನ ನಾವು ನೀರು ಬಿಡೋದಿಲ್ಲ ಅಂಥೇಳಿ ಪಣ ತಟ್ಕೊಂಡು ಅವ್ರು ಕೂತಾರ್ರಿ, ಹ್ಯಾಂಗೆ ಮಾಡೋದು ಅಂಥೇಳಿ ಅವ ಹೇಳ್ದ. ಇದು ಇದು ಏನು ಹುಡುಗಾಟಿಗೋ ಏನು ರೀ ಇದು? ನಮಗೊಂದು ಅರ್ಥ ಆಗಲಾಗಿದೆ. ಈ ರಾಜ್ಯದ ನಾಯಕರು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಕ್ಕಂಥ ಇಂಥ ಒಂದು ಕೃತ್ಯಕ್ಕೆ ಹೆಂಗೆ ಸಹಿಸ್ಕೊಳ್ಳೋದು, ಜನ ಹೆಂಗೆ ಸಹಿಸ್ಕೊಳ್ಳೋದು, ನಾವು ಹೆಂಗೆ ಸಹಿಸ್ಕೊಳ್ಳಬೇಕು? ಹಾಂ, ಎಂಥದ್ದು ಹೇಳ್ರಿ ನೋಡೋಣ. ಸೊ ಸುಮಾರು ನೋಡಿರಿ, ಅವ್ರ ಸರ್ಕಾರ ಇದ್ದಾಗೇ ಆ ಇಂಡಿ ತಾಲೂಕಿನಾಗ ಕುಡಿಲಕ್ಕೆ ನೀರು ಬೇಕು ಅಂಥೇಳಿ ಮನಮೋಹನ್ ಸಿಂಗ್ರಿಂದ ನಾವು ಬೇಡ್ಕೊಂಬಂದಿದ್ದಾಗ ಸುಮಾರು ಎಪ್ಪತ್ತಾರು ಹಳ್ಳಿಗೆ ಇದು ಒಂದು ಕುಡಿಯುವ ನೀರು ಯೋಜನೆ ಸಲುವಾಗಿ ಒಂದು ನೂರ ಹತ್ತು ಕೋಟಿ ರೂಪಾಯಿ ಮಂಜೂರಾತಿ ಕೊಟ್ಟರು. ಅದರಿಂದ ಇವತ್ತೆಲ್ಲ ಭಾಳ ಇಡೀ ಇಡೀ ತಾಲೂಕಿನಲ್ಲಿ ಒಂದು ಹಳ್ಳಿಗೂ ಪ್ರಾಬ್ಲಮ್ ಇಲ್ಲಿ ಇಲ್ಲಿ ತನಕ ನಡೆಸ್ಕೊಂಡ್ಬಂದು ಈಗ ಅವು ಪಗಾರ ಕೊಟ್ಟಿಲ್ಲ ಅಂದ್ರೆ ಅವ್ರು ಹೆಂಗೆ ಅವ್ರು ಹೆಂಗೆ ಇದು ಮಾಡ್ತಾರೆ ರೀ? ಅದು ನೋಡಿರಿ ಅಂಥವ್ರು ನಿಕೇತನ ಕನ್ಸಲ್ಟೇಟಿವ್ ಅಂಥೇಳಿ ಅದು ಒಂದು ಕಂಪನಿ. ಭಟ್ ಅನ್ನತಕ್ಕಂಥವನು ಅವನು ಎಮ್ ಡಿ. ಆ ಎಮ್ ಡಿ ಫೋನ್ ಮಾಡಿದ್ರೆ ಎಮ್ ಡಿ ಫೋನ್ ತೆಗಿಲಿಲ್ಲ. ನಾನು ಫೋನ್ ಮಾಡಿದೆ, ಎಲ್ಲೋ ನಂಬರ್ ಇಸ್ಕೊಂಡು ಫೋನ್ ತೆಗಿಲಿಲ್ಲ. ಆದರೆ ಬೇರೆದವ್ರು ಕೇಳಿದ್ರೆ ಅವ್ರಿಗೆ ಪ ಅವ್ರಿಗೂ ಕೂಡ ಪಗಾರ ಇಲ್ಲ, ಪಗಾರ ಕೊಟ್ಟಿಲ್ಲ, ಪಗಾರ ಕೊಡುತ್ತಾನೆ ನಾವು ನೀರು ಬಿಡೋದಿಲ್ಲ ಅಂಥೇಳಿ ಅವರು ನಿರ್ಣಯ ಮಾಡ್ಯಾರ. ಇದು ಯಾವ ಯಾವ ನ್ಯಾಯ ಇರಬೇಕು? ಸಿದ್ದರಾಮಣ್ಣವರೇ, ನಾವೊಂದು ಪ್ರಶ್ನೆ ಕೇಳ್ತೀನಿ, ನಿನಗೆ ಯಾರ್ಯಾರು ಇವೆಲ್ಲ ಕೊಡು ಅಂತ ಕೇಳಕ್ಕೆ ಬಂದಿದ್ರಪ್ಪ ಬಡವರು? ಹಾಂ, ನಾವು ಉಪವಾಸ ಸಾಯ್ಲಕತ್ತಿದ್ದೆವು, ನಮಗೆ ನಮಗೆ ರೊಕ್ಕ ಕೊಡ್ರಿ ಅಥವಾ ನಮ್ಗೆ ಗ್ಯಾರಂಟಿ ಕೊಡ್ರಿ ಅಂತ ಯಾರು ಕೇಳಕ್ಕೆ ಬಂದಿದ್ರ? ನಿನಗೆ ಯಾರೂ ಕೇಳಕ್ಕೆ ಬರಲಿಲ್ಲ. ಆದರೆ ನೀವು ಕಾಂಗ್ರೆಸ್ಸಿನ ಜನ ನಿಮ್ಮ ದುರು ಅಧಿಕಾರಕ್ಕೆ ಬರಬೇಕನ್ನೋ ಅಧಿಕಾರ ದಾಹಕ್ಕಾಗಿ ಈ ಒಂದು ನಿರ್ಣಯ ತಗೊಂಡು ನಾವು ಜನಗಳಿಗೆ ಗ್ಯಾರಂಟಿ ಕೊಡ್ತೇವೆ ಅಂತ ಹೇಳಿ ಇಷ್ಟೊಂದು ರಾದ್ಧಾಂತ ಅವ್ವ ರದ್ಧಾಂತ ಮಾಡಿಟ್ಕೊಂಡಿರಿ. ಇದೇನು ಬೇಕಾಗಿತ್ತಾ? ಜನರಿಗೆ ಬೇಕಾಗಿತ್ತಾ? ಇದು ನೋಡ್ರಿ, ಪಾಪ ಎರಡು ಹಾಗೂ ಡೈಲಿ ವೇಜ್ ಮೇಲೆ ಕೆಲಸ ಮಾಡ್ತಕ್ಕಂಥ ನರೇಗಾದಲ್ಲಿ ಕೆಲಸ ಮಾಡ್ತಕ್ಕಂಥ ಹುಡುಗರು ನನ್ನ ಮುಂದೆ ಫೋನ್ ಮಾಡಿ ಹೇಳ್ತಾರೆ ಅವರು. ಅದಕ್ಕೆ ಉತ್ತರ ಏನು ಹೇಳನ್ರಿ? ನೀವು ಹೇಳ್ತೀರಾ ಸಿದ್ದರಾಮಣ್ಣವರೇ? ಹೇಳಬೇಕು, ಹೇಳ್ರಿ. ಗಟ್ಟಿ ಗಟ್ಟಿ ಮನಸ್ಸಿನಿಂದ ಈ ಸರ್ಕಾರದಲ್ಲಿ ನಾವು ದುಡ್ಡಿಲ್ಲ, ನಾವು ವಿಡ್ರಾವೇರೆ ಮಾಡ್ತೇವೆ ಅಂತ ಹೇಳ್ರಿ, ಕೊಡ್ಲಕ್ಕಾಗೋದಿಲ್ಲ ಅಂತೇರಿ ಹೇಳ್ರಿ, ಅದನ್ನೇ ಹೇಳ್ರಿ, ಅದನ್ನೂ ಹೇಳಂಗಿಲ್ಲ. ಇದು ಭಾಳ ಅತ್ಯಂತ ದುರದೃಷ್ಟ, ಕರ್ನಾಟಕ ರಾಜ್ಯದ ಜನರ ದುರಾದೃಷ್ಟ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಕೂಡ ಸುಮಾರು ನಲವತ್ತೈದು ವರ್ಷ ನಾನು ಬೇಕಾದಷ್ಟು ಸರ್ಕಾರಗಳನ್ನು ನೋಡ್ದಪ್ಪ. ಆದರೆ ಯಾವ ಸರ್ಕಾರದಲ್ಲಿ ಇಷ್ಟೊಂದು ರಾದ್ಧಾಂತ ನಾವು ಎಂದು ಜನ್ಮದಾಗ ಸತ್ಯವಾಗಿ ಹೇಳ್ತೀನಿ, ನಾನಂತೂ ಯಾವತ್ತೂ ಕೇಳಿಲ್ಲ. ಆಯಿತು, ಸ್ವಲ್ಪ ಮಟ್ಟಿಗೆ ಒಂದು ತಿಂಗಳ ಒಂದು ಹದಿನೈದು ದಿನ ಎಲ್ಲೋ ಪಗಾರ ತಡಿಸಿದಾಗ ನಾವು ಅದನ್ನು ಗಮನದಲ್ಲಿ ಇಟ್ಕೊಂಡು ಅಧಿಕಾರಿಗಳಿಗೆ ಹೇಳಿದ್ರ ತಕ್ಷಣ ಅದನ್ನು ಅಟೆಂಡ್ ಮಾಡ್ತಿದ್ರು. ಈಗ ಯಾರು ಅಟೆಂಡ್ ಮಾಡೋರಿ? ಇದಕ್ಕೆ ಯಾರು ತಾಯಿನೂ ಇಲ್ಲ ತಂದೆ ಇಲ್ದಂಗೆ ಆಗ್ಯದಲ್ಲ, ಎಂಥ ದುರದೃಷ್ಟ. ನಾನು ನಿಜವಾಗಿ ಸಿದ್ದರಾಮಣ್ಣ, ನಾನು ಈ ಸರ್ಕಾರಕ್ಕೆ ನಾ ಯಾವ ರೀತಿ ಹೇಳಬೇಕು ಅನ್ನೋದು ನನಗೆ ಅರ್ಥ ಆಗ್ತಾಯಿಲ್ಲ. ಇದೇ ರೀತಿ ನೀವು ಸರ್ಕಾರವನ್ನು ನೋಡ್ರಿ, ನಾವು ನೀವು ನೀವು ಹೇಳ್ದಲ್ಲ, ನಾವು ಯಾರೋ ಜನರು ನಿಮ್ಗೆ ಕೇಳಕ್ಕೆ ಬಂದಿದ್ದಿಲ್ಲ, ಆದ್ರೆ ಈ ದುರುದ್ದೇಶ ಇಟ್ಕೊಂಡು ಸರ್ಕಾರ ನಡೆಸಬೇಕು, ಸರ್ಕಾರ ಬೇಕು ಅಂತಕ್ಕಂಥ ಒಂದು ಒಂದೇ ಒಂದು ಉದ್ದೇಶಕ್ಕಾಗಿ ಇಡೀ ಜನರ, ದೇಶ ರಾಜ್ಯದ ಜನರ ಬಲಿಪಶಿಯಾಗಿ ಮಾಡಿರಿ ಅಂಥೇಳಿ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನೋಡ್ರಿ, ಒಂದು ಅಭಿವೃದ್ಧಿ ಕೆಲಸ ಇಲ್ಲ, ಒಂದು ರೋಡ್ಗಳು ಸರಿ ಇಲ್ಲ, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಸರಿ ಇಲ್ಲ. ಈಗ ನರೇಗಾ ನೋಡ್ರಿ, ಅವ ದೊಡ್ಡ ಮನುಷ್ಯ, ನಮ್ಮ ತಮ್ಮ ಖರ್ಗೆ ತಮ್ಮ, ನಮ್ಮ ತಮ್ಮ ಅವ ಅಷ್ಟು ಚಂದ ಹೇಳ್ತಾನೆ, ನಿಮ್ಮ R S S R S S ಸುಡುಗಾಡ ಮಣ್ಣ ಅಂತೇಳಿ. ಅಲ್ಲೋ ಮಾರ, ಇಲ್ಲಿ ನಿನ್ನ ಮನ್ಯಾಗೇ ಇಲ್ಲಿ ಕತ್ತಿ ಬಿದ್ದಾದ ನಿನ್ನ ಆ ತಾಟ್ನಾಗ, ಅದನ್ನು ಸುಧಾರಣೆ ಮಾಡ್ಲಾಕ ಹೋಗ್ಲಾರ್ದೇನೆ ನೀವು ಹೋಗಿ ಆ ಸಂಘ ಪರಿವಾರದ ಬಗ್ಗೆ ಮಾತಾಡ್ತೀಯಲ್ಲ, ನಿನಗೇನು ನೈತಿಕತೆ ಇದೆಯಾ ಖರ್ಗೆ ಸಾಹೇಬ್ರೆ? ದಯವಿಟ್ಟು ಇದು ನೀವು ಹೇಳ್ರಿ, ಇದು ನಿನ್ನ ಇಲಾಖೆ ನರೇಗಾ, ನೀನು ನಡೆಸ್ತಕ್ಕಂಥ ಇದು, ಅದು ಯಾರು ನೀವು ಏಜೆನ್ಸಿ ಯಾರಿಗೆ ಕೊಟ್ಟಿದ್ಯಾ ಆ ನರೇಗಾದು? ನೀನು ಗುಲ್ಬರ್ಗದ ಒಬ್ಬ ಮನುಷ್ಯನಿಗೆ ಕೊಟ್ಟಿರಿ, ಅದ್ರ ಹೆಸರು ಮನೀಶ್ ಮ್ಯಾನ್ ಪವರ್ ಅಂತ, ಮನೀಶ್ ಮ್ಯಾನ್ ಪವರ್ ಅಂತಕ್ಕಂಥದ್ದು ಒಂದು ಏಜೆನ್ಸಿಗೆ ಕೆಲಸ ಕೊಟ್ಟಿದ್ದಪ್ಪ ಗುಲ್ಬರ್ಗಾದವನಿಗೆ. ನೀರು ಹೇಳಬೇಕಿತ್ತು, ಇದು ನಿನ್ನ ಮರ್ಯಾದೆ ಹೋಗೋದಿಲ್ವಾ? ನಿನ್ನ ಜಿಲ್ಲಾ ಇದು, ಬಿಜಾಪುರ ನಿಂದು, ಗುಲ್ಬರ್ಗ ನಿಂದು. ಬರೀ ನಾನು ಹೇಳ್ತಾ ಇರೋದು ಇದು ಬಿಜಾಪುರದ ಗುಲ್ಬರ್ಗನಲ್ಲೂ ಅದೇ ಒಂದು ತಾಪತ್ರಯ ಇದೆ. ಇದನ್ನು ಇದು ನಿನಗೆ ಇದು ನಿಮ್ಮ ಎಲ್ಲರಿಗೂ ಕೂಡ ಇದು ಗೌರವ ತರ್ತಕ್ಕಂಥ ಕೆಲಸ ಅಲ್ಲ ಅಂಥೇಳಿ ನಾನು ಖಂಡನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ. ಆದರೆ ನಾನು ಇವತ್ತೇ ಮುಖ್ಯಮಂತ್ರಿಗಳಿಗೂ ಕೂಡ ಒಂದು ಪತ್ರ ಬರಿತೀನಿ, ನಿನ್ನ ಸರ್ಕಾರದಲ್ಲಿ ಇಂಥ ಅವ್ಯವಹಾರಗಳು, ಇಂಥ ದುಸ್ಥಿತಿ ನಡೆದದಪ್ಪ, ಇಂಥ ಪರಿಸ್ಥಿತಿಯಲ್ಲಿ ನೀ ಏನು ಮಾಡ್ತೀನಿ ನೋಡು, ನಿನಗೆ ಬಿಟ್ಟದ್ದು ಅಂಥೇಳಿ ಇವತ್ತೇ ಟುಡೇ ಇವತ್ತೇ ಒಂದು ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೀತಕ್ಕಂಥ ನಾನು ಪ್ರಯಾಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ನಾನು ಈ ಏನು ಏನು ಪಾಪ ಈ ಎರಡುನೂರ ಐವತ್ತು ಜನ ನನ್ನ ಜಿಲ್ಲೆಯಲ್ಲಿ ಹುಡುಗರು ಅಳ್ತಾ ಇದ್ದಾರಲ್ಲ, ಅವ್ರಿಗೊಂದು ಸ್ವಲ್ಪ ಮಾನಸಿಕವಾಗಿ ನಾನು ಸ್ಥೈರ್ಯ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅವ್ರು ಯಾರಾದರೂ ಕಳೆಗುಂದೋದು ಬೇಡ, ನಾನು ಪ್ರಯತ್ನ ಮಾಡ್ತೀನಿ, ಸರ್ಕಾರದವ್ರಿಗೆ ಹೇಳ್ತೀನಿ, ನಿಮ್ಮದೆಲ್ಲನೂ ಸೆಟ್ಲ್ ಮಾಡಿಕೊಡ್ಲಿಕ್ಕೆ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀನಿ ಅಂಥೇಳಿ ನಾನು ಅವ್ರಿಗೂ ಕೂಡ ಒಂದು ಸ್ವಲ್ಪ ನೈತಿಕ ಬಲವನ್ನು ತುಂಬಲಿಕ್ಕೆ ನಾನು ಪ್ರಯಾಸ ಮಾಡ್ತೀನಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಪ್ಪ.
ಅದನ್ನ ಕೇಳಿದೆ.
ಅಲ್ರಿ, ಕೇಂದ್ರ ಸರ್ಕಾರದ ಹಣ ಬಂದಿಲ್ಲ ಅಂತ ಹೇಳ್ತೀರಾ ನೀವು? ಅವ್ರು ಅವ್ರು ಹೇಳಿ, ಸಿದ್ದರಾಮಣ್ಣ ಅವ್ರು ಹೇಳಿ ಕೇಂದ್ರ ಸರ್ಕಾರದ ಬಂದಿಲ್ಲ ಅಂತ. ಬೇರೆ ಕಡೆ ಎಲ್ಲ ಕಡೆ ಕೊಡ್ತಾ ಇದ್ದಾರೆ ಕೆಲವೊಂದು ಕಡೆ, ಮತ್ತು ಇಲ್ಲೇ ಇಲ್ಲೇ ಬಿಜಾಪುರ ಗುಲ್ಬರ್ಗದಾಗ ಯಾಕಿಲ್ಲಪ್ಪ? ನನಗೆ ಗೊತ್ತಿಲ್ಲ, ನಾನೇನು ನಾವೊಬ್ಬ ಲೋಕಸಭಾ ಬಿಜಾಪುರದ ಲೋಕಸಭಾ ಸದಸ್ಯನಷ್ಟೇ. ಪಾಪ ನಾನು ಹೋಗೋ ಮುಂದೆ ನನಗೆ ಎಷ್ಟು ಕೆಟ್ಟ ಅನ್ನಿಸ್ತ್ರಿ, ಒಬ್ಬ ಹುಡುಗ ಒಂದು ಅಳ್ಳಕದ, ಏ ಯಾಕೋ ಏನಾಯಿತು ತಮ್ಮ ಅಂತ ಕೇಳಿದಾಗ, ನಮ್ಗೆ ಆರು ತಿಂಗಳಿಂದ ಪಗಾರ ಇಲ್ಲರಿ, ನಾನು ಅತ್ಯಂತ ಬಡವದೀನಿ, ನಾವು ಹೆಂಗೆ ಜೀವನ ಮಾಡ್ಬೇಕ್ರಿ ಅಂದಾಗ ನನಗೆ ನನಗೆ ತುಂಬ ಭಾಳ ನೋವಾಯಿತು. ಆ್ಯಕ್ಚುಲಿ ನಾನು ಹೋಗ್ತಾ ಇದ್ದೆ, ವಾಪಸ್ ಹೋಗಿ ಕಾರ್ ಹೊಳಸ್ಕೊಂಡು ನಾನು ಜೋಶಿಗೆ ಹೇಳಿದೆ, ನೀನು ಕರಿಯಪ್ಪ ನಾನು ಬರ್ತೀನಿ ಎರಡು ಮಿನಿಟ ಇದಕ್ಕೆ ಹೇಳೋಣ ಅಂಥೇಳಿ ನಾನು ಬಂದೆ.
ಹಿಂದಕ್ಕೆ ಇವರು ಸರಿಯಾಗಿ ಸಂಬಳ ನೀಡದೇ ಇರೋ ಕಾರಣಕ್ಕೆ ಮತ್ತು ಮ್ಯಾನ್ ಪವರ್ನ ಸರಿಯಾಗಿ ನಿಭಾಯಿಸದೇ ಇರೋ ಕಾರಣಕ್ಕೆ ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ್ರು. ಹೊಳ್ಳಿ ಮತ್ತೆ ಈ ಸರ್ಕಾರ ಅವರಿಗೆ ಕೊಟ್ಟರು.
ಹಾಂ, ಮತ್ತೆ ಯಾಕೆ ಕೊಡ್ಬೇಕು ರೀ ಅದು? ನೋಡಿರಿ ನೋಡಿರಿ ಅದನ್ನು ನೋಡಿ ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ ಮನುಷ್ಯನಿಗೆ ಹೊಳ್ಳೆ ಅದೇ ಅದೇ ಏಜೆನ್ಸಿಗೆ ಮತ್ತೆ ಕೆಲಸ ಕೊಟ್ಟರೆ ಅವ ಹೆಂಗೆ ಸರಿಯಾಗಿ ನಡೆಸ್ತಾನೆ ಹೇಳ್ರಿ ನೋಡೋಣ. ತಕ್ಷಣ ಪುನಃ ಅವನು ಬ್ಯಾ ಬ್ಲ್ಯಾಕ್ ಲಿಸ್ಟಿಗೆ ಅಷ್ಟೇ ಅಲ್ಲ, ಅವನು ಜೈಲಿಗೆ ಕಳಿಸ್ಬೇಕು ಅಂತೇಳಿ ನನ್ನ ಒತ್ತಾಯ. ಹಿಂದೆ ಒಂದು ಸಲ ಬ್ಲ್ಯಾಕ್ ಲಿಸ್ಟ್ನಲ್ಲಿ ಹಾಕಿದರೆ ಅವನಿಗೆ ನೀವು ಕೆಲಸ ಕೊಟ್ಟಿದ್ರೆ ಅವನಿಗೆ ನೀವು ಜೈಲಿಗೆ ಹಾಕಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತೀನಿ.